ಭವಿಷ್ಯ ಮೇಷರಾಶಿಯವರಿಗೆ. ಮೇಷರಾಶಿಯವರ ಡಿಸೆಂಬರ್ ತಿಂಗಳು ಅದ್ಭುತ ಬದಲಾವಣೆಗಳ, ಹೊಸ ಚೈತನ್ಯದ, ಅಚ್ಚರಿಯ ತಿರುವುಗಳ ಕಾಲವಾಗಲಿದೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಹೊಸ ಪ್ರಾರಂಭದಂತೆ ಪರಿಣಮಿಸಬಹುದು. ಆದರೆ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಅದು ನಿಮಗೆ ಯಾವ ಕ್ಷಣದಲ್ಲಿ, ಯಾವ ವಿಷಯದಲ್ಲಿ ಸಂಭವಿಸುತ್ತದೆ ಅನ್ನೋದನ್ನ ನಾವು ವಿಡಿಯೋದ ಕೊನೆಯಲ್ಲಿ ವಿವರವಾಗಿ ನೋಡೋಣ. ಈ ವಿಡಿಯೋದಲ್ಲಿ ನೀವು ತಿಳಿಯುವಿರಿ: 1. ಡಿಸೆಂಬರ್ ತಿಂಗಳಿನಲ್ಲಿ ನಿಮ್ಮ ಉದ್ಯೋಗ ಜೀವನದಲ್ಲಿ ನಡೆಯುವ ಪರಿವರ್ತನೆಗಳು. 2. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿಯ ಬದಲಾವಣೆಗಳು. 3. ಪ್ರೀತಿ ಮತ್ತು ಕುಟುಂಬ ಜೀವನದ ಸಮತೋಲನ. 4. ಆರೋಗ್ಯದ ಸ್ಥಿತಿ ಮತ್ತು ಮುನ್ನೆಚ್ಚರಿಕೆಗಳು. 5. ಪ್ರಯಾಣ ಅವಕಾಶಗಳು ಹಾಗೂ ಫಲಪ್ರದ ದಿನಗಳು. ಹಾಗೂ ಅಂತ್ಯದಲ್ಲಿ ಪರಿಹಾರ ಮತ್ತು ಶ್ರೇಷ್ಠ ಸಮಯದ ವಿಶ್ಲೇಷಣೆ. ಇನ್ನು ಪ್ರಾರಂಭಿಸೋಣ ನಿಮ್ಮ ಡಿಸೆಂಬರ್ ಮಾಸದ ಸಂಪೂರ್ಣ ಭವಿಷ್ಯವನ್ನ. ಮೇಷರಾಶಿಯವರ ಮೂಲ ಶಕ್ತಿ. ಮೇಷರಾಶಿಯವರು ಧೈರ್ಯ, ನಾಯಕತ್ವ ಮತ್ತು ವೇಗದ ಪ್ರತೀಕ. ಈ ರಾಶಿಯ ಸ್ವಾಮಿ ಮಂಗಳಗ್ರಹ ಯಾವಾಗಲೂ ಕ್ರಿಯಾಶೀಲತೆ, ಉತ್ಸಾಹ ಮತ್ತು ಸಾಹಸವನ್ನು ನೀಡುತ್ತಾನೆ. ಡಿಸೆಂಬರ್ ತಿಂಗಳಿನಲ್ಲಿ ಮಂಗಳನ ಸ್ಥಾನ ಪರಿವರ್ತನೆ ನಿಮಗೆ ಹೊಸ ಕಾರ್ಯಚಟುವಟಿಕೆ, ಪ್ರಯಾಣ ಮತ್ತು ಅವಕಾಶಗಳ ಬಾಗಿಲು ತೆರೆಯಲಿದೆ. ಆದರೆ ಒಂದೇ ಸಮಯದಲ್ಲಿ ಕೆಲವು ನಿರ್ಧಾರಗಳಲ್ಲಿ ತಾಳ್ಮೆಯ ಅಗತ್ಯವೂ ಇರುತ್ತದೆ. ಇಲ್ಲಿ ಆಸಕ್ತಿಕರ ವಿಚಾರ ಏನೆಂದರೆ, ಈ ಬಾರಿ ಗ್ರಹಗಳ ವಿನ್ಯಾಸದಲ್ಲಿ ಒಂದು ಅಚ್ಚರಿಯ ಸಂಯೋಗ ನಡೆಯುತ್ತಿದೆ. ಅದು ನಿಮ್ಮ ಜೀವನದ ಒಂದು ಅಧ್ಯಾಯವನ್ನ ಹೊಸದಾಗಿ ಬರೆಯಬಹುದು. ಜೀವನ. ಉದ್ಯೋಗದಲ್ಲಿರುವ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳು ಆರಂಭದಿಂದಲೇ ಚುರುಕಿನ ಕಾಲ. ಮಂಗಳನ ಚಲನೆಯು ವೃಶ್ಚಿಕದಿಂದ ಧನುರಾಶಿಗೆ ಸರಿಯುವುದರಿಂದ ಕೆಲಸದಲ್ಲಿ ಹೊಣೆಗಾರಿಕೆಗಳು ಹೆಚ್ಚಾಗುತ್ತವೆ. ಮೇಲಾಧಿಕಾರಿಗಳ ದೃಷ್ಟಿಯಲ್ಲಿ ನಿಮ್ಮ ಶ್ರಮ ಗುರುತಿಗೆ ಬರುತ್ತದೆ. ಹೊಸ ಪ್ರಾಜೆಕ್ಟ್ಗಳು, ಸ್ಥಳಾಂತರ ಅಥವಾ ಹುದ್ದೆಯ ಬದಲಾವಣೆ ಸಾಧ್ಯತೆಗಳು ಬಲವಾಗಿವೆ. ತಂಡದೊಂದಿಗೆ ಕೆಲಸ ಮಾಡುವವರಲ್ಲಿ ಕೆಲವು ಸಣ್ಣ ವಿವಾದಗಳು ಉಂಟಾಗಬಹುದು. ಆದರೆ ನೀವು ಶಾಂತಿಯುತವಾಗಿ ನಿರ್ವಹಿಸಿದರೆ ಅದು ನಿಮ್ಮ ಪರವಾಗಿ ತಿರುಗುತ್ತದೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಈ ತಿಂಗಳು ಬೆಳವಣಿಗೆಯ ಚಿಹ್ನೆ. ಹೊಸ ಒಪ್ಪಂದಗಳು, ಹೂಡಿಕೆ ಅಥವಾ ವಿದೇಶಿ ಸಂಪರ್ಕಗಳು ಲಾಭದಾಯಕವಾಗುತ್ತವೆ. ಹಳೆಯ ಗ್ರಾಹಕರಿಂದ ಬಾಕಿ ಹಣ ವಾಪಸ್ ದೊರೆಯುವ ಸಾಧ್ಯತೆ ಇದೆ. ಡಿಸೆಂಬರ್ 12ರಿಂದ 24ರವರೆಗೆ ಹಣಕಾಸು ಚಕ್ರ ಬಲವಾದ ಸ್ಥಿತಿಯಲ್ಲಿ ಕಾಣಿಸುತ್ತದೆ. ಆ ಸಮಯದಲ್ಲಿ ಹೊಸ ಹೂಡಿಕೆ ಮಾಡಿದರೆ ಫಲಿತಾಂಶ ಉನ್ನತವಾಗಿರುತ್ತದೆ. ಒಂದು ಚಿಕ್ಕ ಮುನ್ನೆಚ್ಚರಿಕೆ: ಡಿಸೆಂಬರ್ ಮಧ್ಯಭಾಗದಲ್ಲಿ ಒಂದು ಗ್ರಹ ಸಂಚಲನ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಬಹುದು. ಆ ಸಮಯದಲ್ಲಿ ತುರ್ತು ನಿರ್ಧಾರ ತೆಗೆದುಕೊಳ್ಳದೆ ದಿನಾಂಕ 26ರ ನಂತರ ಮುಂದುವರಿರಿ. ಅದೇ ನಿಮಗೆ ಯಶಸ್ಸಿನ ಬಾಗಿಲು. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ. ಈ ತಿಂಗಳು ಹಣದ ಹರಿವು ಹೆಚ್ಚಾಗಲಿದೆ, ಆದರೆ ಖರ್ಚುಗಳು ಕೂಡ ಅದಕ್ಕಿಂತ ಕಡಿಮೆ ಇರಲಾರದು. ಮಂಗಳ ಮತ್ತು ಶನಿ ಪರಸ್ಪರ ದೃಷ್ಟಿಯಲ್ಲಿರುವುದರಿಂದ ಅತಿಯಾದ ಖರ್ಚುಗಳನ್ನು ನಿಯಂತ್ರಿಸುವ ಅಗತ್ಯವಿದೆ. ಆದರೆ ಅದ್ಭುತವಾದ ವಿಚಾರ ಏನೆಂದರೆ, ದಿನಾಂಕ 9ರಿಂದ ಶುಕ್ರನ ಅನುಗ್ರಹ ನಿಮಗೆ ಹಣದ ದೃಷ್ಟಿಯಿಂದ ನಿಜವಾದ ಶಾಂತಿ ನೀಡುತ್ತದೆ. ಹಳೆಯ ಸಾಲದ ಸಮಸ್ಯೆ ಪರಿಹಾರವಾಗುವ ಸಾಧ್ಯತೆ ಮತ್ತು ಬಾಕಿ ಹಣ ವಾಪಸ್ ದೊರೆಯುವ ಯೋಗಗಳು ಕಾಣಿಸುತ್ತಿವೆ. ಡಿಸೆಂಬರ್ ಕೊನೆಯ ವಾರದಲ್ಲಿ ಆಕಸ್ಮಿಕ ಲಾಭದ ಸೂಚನೆಗಳಿವೆ. ಲಾಟರಿ, ಹೂಡಿಕೆ ಅಥವಾ ಆಸ್ತಿ ವ್ಯವಹಾರಗಳಿಂದ ಲಾಭ.
ಹಣಕಾಸಿನಲ್ಲಿ ಸ್ಥಿರತೆ ತರಲು ಪ್ರತಿ ಮಂಗಳವಾರ ಹನಿಮುಖದ ದೀಪ ಹಚ್ಚಿ ಹನುಮಂತನ ಆರಾಧನೆ ಮಾಡುವುದು ಉತ್ತಮ ಫಲ ನೀಡುತ್ತದೆ. ಆರೋಗ್ಯದಲ್ಲಿ ಅತ್ಯಂತ ಶಕ್ತಿಯುತ ದಿನಗಳು ಡಿಸೆಂಬರ್ 4, 22. ಆ ದಿನಗಳಲ್ಲಿ ಹೊಸ ಕಾರ್ಯಾರಂಭಗಳು ಶಕ್ತಿಯುತ ಫಲ ನೀಡುತ್ತವೆ. ಆರೋಗ್ಯ ಮತ್ತು ಶಕ್ತಿ. ಡಿಸೆಂಬರ್ ಆರಂಭದಲ್ಲಿ ದೇಹದಲ್ಲಿ ಉತ್ಸಾಹ ಹೆಚ್ಚಾಗಿರುತ್ತದೆ. ಆದರೆ ಮಧ್ಯಭಾಗದಲ್ಲಿ ಅತಿಯಾದ ಒತ್ತಡ ಮತ್ತು ನಿದ್ರೆ ಕೊರತೆ ಉಂಟಾಗಬಹುದು. ಹೃದಯ ಮತ್ತು ರಕ್ತದ ಒತ್ತಡದ ಸಮಸ್ಯೆ ಹೊಂದಿರುವವರು ತಮ್ಮ ಆಹಾರ ಮತ್ತು ವಿಶ್ರಾಂತಿಗೆ ಹೆಚ್ಚು ಗಮನ ಕೊಡಬೇಕು. ಮಂಗಳನ ಚಲನೆಯು ತಲೆಭಾಗಕ್ಕೆ ಒತ್ತಡ ನೀಡುವ ಕಾಲ. ಆದ್ದರಿಂದ ಧ್ಯಾನ, ಯೋಗ ಅಥವಾ ಪ್ರಾಣಾಯಾಮದಿಂದ ಮನಸ್ಸನ್ನು ಶಾಂತಗೊಳಿಸಬೇಕು. ಪ್ರೀತಿ ಮತ್ತು ಕುಟುಂಬ ಜೀವನ. ಪ್ರೀತಿಯಲ್ಲಿ ಈ ತಿಂಗಳು ನಿಮಗೆ ಸಿಹಿಯೂ ಇದೆ, ಸಣ್ಣ ಅಸಹನೆಯೂ ಇದೆ. ಶುಕ್ರನ ಸ್ಥಾನ ಬದಲಾವಣೆಯಿಂದ ಹೊಸ ವ್ಯಕ್ತಿಯ ಪರಿಚಯ ಸಾಧ್ಯತೆ ಬಲವಾಗಿರುತ್ತದೆ. ಹಳೆಯ ಸಂಬಂಧಗಳಲ್ಲಿ ಅಸಮಾಧಾನ ಇದ್ದರೆ ಮಾತಿನ ತರ್ಕದಿಂದ ದೂರವಿರಿ. ಪ್ರೀತಿಯನ್ನು ಶಾಂತಿಯುತವಾಗಿ ಉಳಿಸಿದರೆ ಈ ತಿಂಗಳು ನಿಮ್ಮ ಬಾಂಧವ್ಯವನ್ನ ಬಲಪಡಿಸುತ್ತದೆ. ವೈವಾಹಿಕ ಜೀವನದಲ್ಲಿ ಕೆಲವು ತಿರುವುಗಳು ಕಾಣಬಹುದು. ಆದರೆ ಆ ತಿರುವುಗಳು ನಿಮ್ಮ ನಡುವೆ ಮತ್ತಷ್ಟು ನಂಬಿಕೆ ತರಲಿವೆ. ಕುಟುಂಬದ ಹಿರಿಯರಿಂದ ಸಹಕಾರ ದೊರೆಯುತ್ತದೆ. ಮಕ್ಕಳ ವಿದ್ಯಾಭ್ಯಾಸ ಅಥವಾ ಭವಿಷ್ಯಕ್ಕೆ ಸಂಬಂಧಿಸಿದ ಚಿಂತೆಗಳು ಕೊನೆಯ ವಾರದಲ್ಲಿ ಪರಿಹಾರ ಕಾಣುತ್ತವೆ. ಪ್ರಯಾಣ ಮತ್ತು ಅವಕಾಶಗಳು. ಡಿಸೆಂಬರ್ ತಿಂಗಳು ಪ್ರಯಾಣದ ಯೋಗವನ್ನು ಬಲವಾಗಿ ತೋರಿಸುತ್ತದೆ. ಉದ್ಯೋಗ ಅಥವಾ ವ್ಯಾಪಾರ ಸಂಬಂಧಿತ ಪ್ರಯಾಣಗಳು ಯಶಸ್ವಿಯಾಗುತ್ತವೆ. ದೂರದ ಸ್ಥಳದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ವಿದೇಶ ಪ್ರಯಾಣದ ಯೋಗವು ಕೆಲವು ಮೇಷರಾಶಿಯವರಿಗೆ ಪ್ರಾರಂಭವಾಗುತ್ತದೆ. ಪ್ರಯಾಣದ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ವಿಶೇಷವಾಗಿ ನೀರಿನ ಸ್ಥಳಗಳಲ್ಲಿ. ಪರಿಹಾರ ಮತ್ತು ಶ್ರೇಷ್ಠ ಸಮಯ. ಈ ತಿಂಗಳಿನಲ್ಲಿ ನಿಮಗೆ ಅತ್ಯಂತ ಶಕ್ತಿಯುತ ಗ್ರಹಯೋಗಗಳು ಡಿಸೆಂಬರ್ 8ರಿಂದ 18ರವರೆಗೆ ರೂಪುಗೊಳ್ಳುತ್ತವೆ. ಆ ಸಮಯದಲ್ಲಿ ಯಾವುದೇ ಮಹತ್ವದ ಕಾರ್ಯ ಪ್ರಾರಂಭಿಸಿದರೆ ಅದ್ಭುತ ಫಲ ಸಿಗುತ್ತದೆ. ಪ್ರತಿ ಮಂಗಳವಾರ ಹನುಮಂತ ದೇವರಿಗೆ ಕೆಂಪು ಹೂವು, ತುಪ್ಪದ ದೀಪ ಮತ್ತು ಬಾಳೆಹಣ್ಣು ನೈವೇದ್ಯ ನೀಡಿ ಪ್ರಾರ್ಥನೆ ಮಾಡಿದರೆ ಮಂಗಳದ ಅನುಗ್ರಹ ಹೆಚ್ಚಾಗುತ್ತದೆ. ಡಿಸೆಂಬರ್ ಕೊನೆಯ ವಾರದಲ್ಲಿ ಹೊಸ ಕಾರ್ಯಯೋಜನೆಗಳನ್ನು ರೂಪಿಸಿ ಜನವರಿಯಿಂದ ಅದನ್ನು ಪ್ರಾರಂಭಿಸಿದರೆ ಫಲ 100% ನಿಮಗೆ ಅನುಕೂಲ. ಈಗ ಅದು ಟ್ವಿಸ್ಟ್. ಆಹಾ, ಪ್ರಾರಂಭದಲ್ಲಿ ಹೇಳಿದ ದೊಡ್ಡ ಟ್ವಿಸ್ಟ್ ನೆನಪಿದೆಯಾ? ಅದು ಡಿಸೆಂಬರ್ 21ರಿಂದ 27ರ ನಡುವೆ ಸಂಭವಿಸಬಹುದಾದ ಒಂದು ಪ್ರಮುಖ ಘಟನೆ. ಆ ಸಮಯದಲ್ಲಿ ನಿಮ್ಮ ಜೀವನದ ದಿಕ್ಕು ಬದಲಾಗಬಹುದು. ಒಬ್ಬ ವ್ಯಕ್ತಿಯ ಪರಿಚಯ, ಒಂದು ಅವಕಾಶ ಅಥವಾ ಒಂದು ನಿರ್ಧಾರ, ಅದು ನಿಮಗೆ ಮುಂದಿನ ವರ್ಷದಲ್ಲಿ ಅಪಾರ ಬದಲಾವಣೆ ತರಲಿದೆ. ಆ ತಿರುವನ್ನ ಸರಿಯಾಗಿ ಬಳಸಿದರೆ 2026ರ ಮೊದಲಾರ್ಧ ನಿಮ್ಮ ಜೀವನದ ಅತ್ಯಂತ ಶ್ರೇಷ್ಠ ಕಾಲವಾಗಲಿದೆ. ಒಟ್ಟಿನಲ್ಲಿ ಡಿಸೆಂಬರ್ ತಿಂಗಳು ಮೇಷರಾಶಿಯವರಿಗೆ ಉತ್ಸಾಹ, ಬೆಳವಣಿಗೆ ಮತ್ತು ಚಲನೆಯ ಸಮಯ. ಹೊಸ ಕೆಲಸ, ಹಣಕಾಸಿನ ಸ್ಥಿರತೆ, ಪ್ರೀತಿಯ ಶಾಂತಿ ಮತ್ತು ಆರೋಗ್ಯದಲ್ಲಿ ಎಚ್ಚರ ಎನ್ನುವ ನಾಲ್ಕು ಅಂಶಗಳನ್ನು ಸಮತೋಲನದಲ್ಲಿ ಇಟ್ಟರೆ ಈ ತಿಂಗಳು ನಿಮ್ಮ ಪಾಲಿಗೆ ಸುವರ್ಣಾವಕಾಶ. ಸಹನೆ ಮತ್ತು ಧೈರ್ಯ ನಿಮ್ಮ ಯಶಸ್ಸಿನ ಗುಟ್ಟು. ಇದು ಮೇಷರಾಶಿಯವರ ಡಿಸೆಂಬರ್ ಮಾಸದ ಸಂಪೂರ್ಣ ಭವಿಷ್ಯ. ಇದನ್ನು ಕೊನೆಯವರೆಗೆ ವೀಕ್ಷಿಸಿದ್ದಕ್ಕಾಗಿ ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ SUBSCRIBE ಮಾಡಿಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ಲಭ್ಯವಿರುತ್ತವೆ.